ಅಮ್ಮ, ನಿಮ್ಮ ಹೆಸರು?
ಸರಿತಾ.
ಅಮ್ಮ, ಏನಾಯ್ತು ಈ ಘಟನೆ?
ಅದೇ ನೀಲಿ ಫಾರಮ್ ಇಲ್ದಂಗೆ ಅವಳಿಗೆ ಹಿಂಗೆ ಆಗಿರೋದು ಸರ್.
ಸ್ಕೂಲಲ್ಲಿ ಕೊಟ್ಟಿದ್ರ ಯೂನಿಫಾರ್ಮು?
ಕೊಟ್ಟಿಲ್ಲ. ನಾವು ಹೊಲ್ಸ್ತಾ ಇದ್ವಿ, ನೀಲಿ ಫಾರಮ್ ಹೊಲ್ಸ್ತಾ ಇದ್ವಿ. ಅದಕ್ಕೆ 800 ರೂಪಾಯಿ ದುಡ್ಡು ಇಸ್ಕೊಂಬಾರಮ್ಮ ಅಂತ ನೀಲಿ ಫಾರಮ್ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ 1000 ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿದ್ದೆ ನಮ್ಮ ಹುಡುಗಿ ಕೈಯಾಗೆ. ಅವರು ಎಲ್ಲ ಮಕ್ಳಿಗೆ ಯಾವಾಗ ಬರ್ತಿತ್ತೋ ಅವಾಗ ಬರ್ತಿತ್ತಮ್ಮ, ಇವಾಗ ನೀಲಿ ಫಾರಮ್ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಅದರಿಂದ ಬೇರೆ ನೀಲಿ ಫಾರಮ್ ಇತ್ತಲ್ಲ, ಅದನ್ನ ಹಾಕ್ಕೊಂಬರ್ರಿ, ಶನಿವಾರ ಸೋಮವಾರ ನೀಲಿ ಫಾರಮ್ ಹಾಕೊಂಡು ಹೋಗ್ಬೇಕಂತ ನಮ್ಮ ಹುಡುಗಿ ಅಂತ ಇದ್ಲು. ಇವಾಗ ಹೊಲ್ಸಿಲ್ಲಮ್ಮ, ಹೊಲ್ಸೋಕೆ ಆಗೈತೆ, ಬಂದಾಗ ಕೊಡ್ತೀವಿ, ಇಸ್ಕೊಡ್ತೀವಿ. ಇವತ್ತು ಸಂಜೆ ಹೋಗಿ ಇಸ್ಕೊಂಬಂದು ಕೊಡ್ತೀನಿ ಕಣಮ್ಮ, ಬೇರೆ ಒಬ್ರದ್ದು ಇಸ್ಕೊಂಬಂದು ಕೊಟ್ಟಿದ್ದೆ, ಅದನ್ನ ಹಾಕೊಂಡು ಹೋಗಮ್ಮ ಇವತ್ತು ಒಂದು ದಿವಸ ಅಂತ ಇಷ್ಟೇ ಹೇಳಿದ್ದು ಸರ್. ನಾವು ಬೈದಿಲ್ಲ, ಹೊಡೆದಿಲ್ಲ, ಅವಳಿಗೆ ಏನು ಮಾಡಿಲ್ಲ, ಏನು ಬರೀ ಇಷ್ಟು ಎಲ್ಲಿಂದ ಇಟ್ಕೊಂಡಿದ್ದು, ಅದು ಎಲ್ಲಿತ್ತಂತನೂ ಗೊತ್ತಿಲ್ಲ ಸರ್. ತಗೊಂಡು ತಿಂದ್ಬಿಟ್ಟಿದ್ದಾರೆ.
ಬೆಳಗ್ಗೆ ಒಂದು 9 ಗಂಟೆ ಆಗಿರ್ಬೋದು.
ನಿಮ್ಮ ಹೆಸರು?
ಕುಮಾರು.
ಯಾವ ಊರು?
ಲಿಂಗದಳ್ಳಿ.
ಆ ಮಗು ಏನು ಓದ್ತಾ ಇತ್ತು?
8ನೇ ಕ್ಲಾಸು.
ಏನಾಯಿತು ಘಟನೆ?
ಘಟನೆ ಬೆಳಗ್ಗೆ 9 ಗಂಟೆ, 9 ಗಂಟೆಯಿಂದ ನಾನು ಬೆಳಗ್ಗೆ 8 ಗಂಟೆ ಹೇಳ್ತಾ ಇದ್ದೆ ಸ್ಕೂಲ್ಗೆ ಹೋಗಮ್ಮ ಅಂತೇಳಿ. ಹೇಳಬೇಕಾದ್ರೆ ಒಬ್ಬ ಹುಡುಗಿ ಯೂನಿಫಾರ್ಮ್ ಇಲ್ದಿದ್ರೆ ಮಾಸ್ಟ್ರ್ ಹೊಡಿತಾರೆ, ಹೋಗ್ಬೇಕಾದ್ರೆ ನಂಗೆ ಡೈಲಿ ಹಿಂಸೆ ಮಾಡ್ತಾಯಿದ್ದಾರೆ ಮಾಸ್ಟ್ರು, ತಲೆ ಮೇಲೆ ಹೊಡಿಯೋದು, ಕೈ ಮೇಲೆ ಹೊಡಿಯೋದು, ಹಂಗೆ ಹಿಂಗೆ ಇದು ಮಾಡ್ತಿದ್ರು, ಶಾಲೆಯಲ್ಲಿ ಹಿಂಸೆ ಕೊಡ್ತಿದ್ರು ಅಂತ ನನ್ನ ಮಗಳು ಹೇಳ್ಕೊಂಡು ಬಂದು ನನ್ನ ಹತ್ರ ನನ್ನ ಮಿಸ್ಸಸ್ ಹತ್ರ.
ಶಾಲೆಯಲ್ಲಿ ಹಿಂಸೆ ಕೊಡ್ತಿದ್ರು?
ಸರಿ ಆಯ್ತಮ್ಮ ನೋಡೋಣ, ನಿಂದು ಇವಾಗ ದುಡ್ಡಿಲ್ಲ ನನ್ನ ಕೈಯಾಗೆ, ಒಂದು 2 ದಿನ ಹೊಲ್ಸ್ಕೊಡ್ತೀನಿ ಅಂತೇಳಿ ಹಿಂಗೆ ಹೇಳ್ಕೊಂಬರ್ತಿದ್ದೆ. ಶನಿವಾರ ಸಂಜೆ ಬಂದು ಹೇಳ್ತು ಮತ್ತೆ, ಪಾಪ ಹೋಗ್ಬೇಕಾದ್ರೆ ಮತ್ತೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕೊಂಡೆ ಹೋಗ್ಬೇಕಂತೆ, ಇಲ್ಲಾಂದರೆ ಇದು ಬರ್ಬೇಡ ನೀನು ಸ್ಕೂಲಿಗೆ ಅಂತೇಳಿ ಹೊಡೆದ್ರಪ್ಪ ಅಂತ ಹೇಳಿ ಹೇಳ್ತು.
ಎಷ್ಟು ದಿನದಿಂದ ಹಿಂಸೆ ಕೊಡ್ತಿದ್ರು?
ಒಂದು 4 ದಿನದಿಂದ
ಹಾಂ.
ಡೈಲಿ ಹಂಗೆ ಕೊಡೋರಂತೆ. ನಾನು ಆದರೂ ಬೇರೆಯವ್ರ ಹತ್ರ ಬಂದು ಯೂನಿಫಾರ್ಮ್ ಇಸ್ಕೊಂಬಂದು ಕೊಡ್ತಿದ್ದೆ ನನ್ನ ಮಗಳಿಗೆ. ಬೇರೆ ಅವರು ಇವರು ಅಕ್ಕಪಕ್ಕದವ್ರು ಇರ್ತಾರಲ್ಲ, ಅವ್ರ ಇಸ್ಕೊಂಬಂದು ಹಾಕಿ ಕೊಡ್ತಿದ್ದೆ. ನನ್ನ ಕೈಗೆ ದುಡ್ಡು ಇರಲಿಲ್ಲ ಹೊಲ್ಸೋಕ್ಕೆ. ಹಿಂಗೆ ಭಾರಿ ಹಿಂಸೆ ಕೊಟ್ಬಿಟ್ರು ಮಾಸ್ಟ್ರು.
ಈಗ ಮಗು ಏನು ವಿಷ ಮನೇಲಿ ತೊಗೊಂಡಿರೋದಾ?
ನಾವು ಮನೇಲೇ ತಗೊಂಡ್ರ ವಿಷಯ,
ಹಾಂ. ಮನೇಲಿ ಯಾರೂ ಇರಲಿಲ್ವಾ?
ಮನೇಲಿ ಇರಲಿಲ್ಲ, ನಾವು ಕೆಲ್ಸಕ್ಕೆ ರೆಡಿ ಆಗ್ತಾಯಿದ್ವಿ, ಕೆಲ್ಸಕ್ಕೆ ಹೋಗೋಣ ಅಂತೇಳಿ.
ಹ್ಞೂ.
1000 ರೂಪಾಯಿ ದುಡ್ಡು ತಂದು ಕೊಟ್ಟೆ, ಸಂಜೆ ಹೊಲ್ಸ್ಕೊಳಮ್ಮ ಆಯ್ತು ದುಡ್ಡು ಕೊಡ್ತೀನಿ ಅಂತೇಳಿ ಅದು ಕೊಟ್ಟು ನಾನು ಆ ಕಡೆಗೆ ಹೋದೆ, ಮೇಲ್ಗಡೆ ಕೆಲ್ಸಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೆ.
ನೀವು ಶಾಲೆಗೆ ಹೋಗಿ ಹೇಳಿರ್ಲಿಲ್ವಾ ಹಿಂಗೆ ಹೊಲಿಸ್ತಿದ್ದೀವಿ, ಏನು ಇದು ಮಾಡಬೇಡ್ರಿ ಅಂತ?
ಇಲ್ಲ ಇಲ್ಲ, ನಾವು ಹೋಗಿಲ್ಲ. ನನ್ನ ಮಗಳಿಗೆ ಹೇಳಿ ಕಳಿಸ್ತಿದ್ದೆ, ಹೇಳಮ್ಮ ಹೊಲ್ಸಕ್ಕೆ ಹಾಕಿದ್ದೀವಿ ಅಂತೇಳಿ ಹೇಳಮ್ಮ ನೀನು ಅಂತೇಳಿ ಹೇಳ್ತಿದ್ವಿ.
ಅದೇ ಯಾವ ಸರ್ ಆ ಥರ ಮಾಡ್ತಾಯಿದ್ದಿದ್ದು? ಎಲ್ಲ ಟೀಚರ್ಸಾ, ಯಾರಾದರೂ ಒಬ್ಬರಾ?
ಯಾರೋ ಒಬ್ರಂತ ಗೊತ್ತಿಲ್ಲ ಅದು, ನಾವು ಹೋಗಿರಲಿಲ್ಲ ಅಲ್ಲಿಗೆ, ವಿಚಾರಿಸಿಲ್ಲ.
ನೀವು ಶಾಲೆಗೆ ಹೋಗಿ ಏನು ವಿಚಾರಿಸಿಲ್ಲ?
ಇಲ್ಲ ಸರ್.
ಈ ಘಟನೆ ಎಷ್ಟು ಗಂಟೆಗೆ ಆಗಿರೋದು?
ಬೆಳಗ್ಗೆ 9 ಗಂಟೆಗೆ, 8:30ರಿಂದ 9 ಗಂಟೆ
9 ಗಂಟೆಗೆ. ಹಾಸ್ಪಿಟ್ಲಿಗೆ ಏನಾದರೂ ಕರ್ಕೊಂಡು ಹೋಗಿದ್ರಾ?
ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ, ನಿಂದಳೆ ಹಾಸ್ಪಿಟ್ಲಿಗೆ.
ಹಾಂ.
ಅಲ್ಲಿ ಉಪ್ಪು ನೀರು ಕುಡಿಸಿದ್ರು, ಉಪ್ಪು ನೀರು ಸೋಪ್ ನೀರು ಕುಡಿಸ್ಬಿಟ್ಟು Tarikere ಕರ್ಕೊಂಡೋಗ್ರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂದರು.
ಹ್ಞೂ.
ಇಲ್ಲಿ ಕರ್ಕೊಂಬಂದ್ವಿ.
ಅಲ್ಲಿ ಡಾಕ್ಟ್ರ್ ಇರಲಿಲ್ಲ.
ಡಾಕ್ಟ್ರ್ ಇರಲಿಲ್ಲ.
ಇರಲಿಲ್ಲ, ಲಿಂಗದಳ್ಳಿಗೆ ಡಾಕ್ಟ್ರ್ ಇರಲಿಲ್ಲ.
ಚಿಕಿತ್ಸೆ ಯಾರು ಮಾಡಿ?
ಮತ್ತಲ್ಲಿ ಟ್ರೀಟ್ಮೆಂಟ್ ಯಾರು ಕೊಟ್ಟರು?
ಅದು ಯಾರೋ ಒಬ್ಬರು ಇದು ಇವರು ಇದ್ದಾರೆ, ಡಾಕ್ಟ್ರ್ ಇರಲಿಲ್ಲ, ಇನ್ನೊಬ್ಬರು.
ಹಾಂ.
ಅವ್ರು ಬಂದು ಅದು ಅವರು ಬರೋದು ಲೇಟ್ ಆಯಿತು, ಒಂದು ಕಾಲು ಗಂಟೆ ಲೇಟ್ ಆಗುತ್ತೆ ಅವರು ಬಂದು ಬರೋದು.
ಕಾಲು ಗಂಟೆವರೆಗೂ ಚಿಕಿತ್ಸೆ ಏನೂ ಮಾಡಿಲ್ಲ.
ಇಲ್ಲ, ಇದು ಮಾಸ್ಟರ್ ಹಿಂಸೆ ಕೊಟ್ಟಿರೋದಕ್ಕೆ ನನ್ನ ಮಗಳು ಹಿಂಗಾಗಿರೋದು.
ಅದಕ್ಕೆ ಹೊಣೆಗಾರರು ಮಾಸ್ಟ್ರು.
ಮಾಸ್ಟ್ರೇ. ಆ ಹುಡುಗಿಗೆ ಒಂದು 4 ದಿನ ತಡ್ಕೊಂಡಿದ್ರೆ ಹುಡುಗಿ ಯೂನಿಫಾರ್ಮ್ ಹೊಲ್ಸ್ಕೊಂಡು ಹೋಗೋದು.
ಈಗ ಗೌರ್ಮೆಂಟ್ ಶಾಲೆಯಲ್ಲಿ ಯೂನಿಫಾರ್ಮ್ ಕೊಟ್ಟಿದ್ದಾರಾ ನಿಮಗೆ?
ಯೂನಿಫಾರ್ಮ್ ಕೊಟ್ಟಿಲ್ಲ,
ಹಾಂ, ಯಾವುದು ಯೂನಿಫಾರ್ಮ್ ಏನು?
ಯಾವುದು ಕೊಟ್ಟಿಲ್ಲ ಅವರು.
ಹ್ಞೂ.